ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಏನಪ್ಪಾ ಅಂತ ಹೇಳಿದ್ರೆ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಕರ್ನಾಟಕ ಸಮರ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಆಗಿರ್ತಕ್ಕಂಥ ಐಗೂರು ಸುರೇಶ್ ಅವರು ಒಂದು ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಿದ್ದಾರೆ ದಾವಣಗೆರೆ ಜಯದೇವ ಸರ್ಕಲ್ ಅಲ್ಲಿರ್ತಕ್ಕಂಥ ಶಿವಯೋಗಿ ಮಂದಿರದಲ್ಲಿ. ಬಟ್ ಅಲ್ಲಿನ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ನಮ್ಮ ದಾವಣಗೆರೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬೇಳೂರು ರಮೇಶ್ ಅವರ ಜಿಲ್ಲಾಧ್ಯಕ್ಷತೆಯ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮುಂದುವರಿಯುತ್ತೆ. ಬಟ್ ಇಲ್ಲೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಎರಡು ಮದುವೆ ಆಗ್ತಾ ಇದ್ದಾವೆ. ಆ ಮದುವೆ ವಿಶೇಷ ವಿಶೇಷತೆ ಏನು ಅಂತ ಹೇಳಿದ್ರೆ, ಆ, ಕುವೆಂಪು ಅಂದ್ರೆ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಕನಸು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಏಕೆ ಅಂತ ಹೇಳಿದ್ರೆ, ಒಂದು ಮದುವೆ ಯಾವ ರೀತಿ ಆಗ್ಬೇಕು, ಮಾಂಗಲ್ಯ ಸೂತ್ರ ಯಾವ ರೀತಿ ಕಟ್ಟಬೇಕು, ಆ ಜೋಡಿಗಳನ್ನ ಯಾವ ರೀತಿ ಕೂಡಿಸ್ಬೇಕು ಎಂಬುದ್ರ ಬಗ್ಗೆ ಸಂಪೂರ್ಣವಾಗಿ ಅದರ ಬಗ್ಗೆ ಮಾಹಿತಿಗಳನ್ನ ಕೊಡಲು ವಚನಕಾರರು ಸಹ ಬರ್ತಾ ಇದ್ದಾರೆ, ಬೆಂಗಳೂರಿಂದ ಬರ್ತಾ ಇದ್ದಾರೆ. ಬಟ್ ನಾನು ಈ ಸಂಘಟನೆಯವರ ಬಗ್ಗೆ ಬಹಳ ವಿಶೇಷತೆ ಇದೆ. ಯಾಕೆ ಅಂದ್ರೆ ನಾನು ಸಹ ಅವರ ಸಂಘಟನೆಯ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ಅವಕಾಶ ಎರಡ್ ಸಾವಿರದ ಹದಿನೈದು ಹದಿನಾರನೇ ಇಸ್ವಿಯಲ್ಲಿ ನಾನು ಸಹ ಅದೇ ಸಂಘಟನೆಯ ರಾಜ್ಯಾಧ್ಯಕ್ಷನಾಗಿ ಸಹ ಕೆಲಸ ಮಾಡಿದ್ದೆ. ಬಟ್ ಇಲ್ಲಿ ಐಗೂರ್ ಸುರೇಶ್ ಅವರು ಅಂದ್ರೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ದಾವಣಗೆರೆ ಜಿಲ್ಲಾಧ್ಯಕ್ಷರು ಮಾತನಾಡಿರ್ತಕ್ಕಂಥ ಸಂಪೂರ್ಣ ವಿಡಿಯೋವನ್ನ ನೋಡ್ಕೊಂಡ್ ಬನ್ನಿ. ಹಾಗೂ ಈ ಮದುವೆ ಮೂವತ್ತನೇ ತಾರೀಕು ಅಂದ್ರೆ ಇದೇ ತಿಂಗಳು ಮೂವತ್ತನೇ ತಾರೀಕಿದೆ. ಅವತ್ತಿನ ದಿನ ಒಂದು ಸಿನಿಮಾ ಟೀಸರ್ ಬಿಡುಗಡೆ ಆಗುತ್ತೆ. ನಮ್ಮ ದಾವಣಗೆರೆ ನವೀನ್ ಮುದೇಗೌಡರು ನವೀನ್ ಪ್ರೊಡ್ಯೂಸರ್, ಅದೇ ರೀತಿಯಾಗಿ ಇನ್ನೊಬ್ರು ಇದ್ದಾರೆ. ಬಟ್ ಇದೇ ತಿಂಗಳು ಮೂವತ್ತನೇ ತಾರೀಕು ಸಂಜೆ ಆರು ಗಂಟೆಯಿಂದ ಕಾರ್ಯಕ್ರಮ ಶುರುವಾಗುತ್ತೆ. ಆ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರು ಕರೆ ಕೊಡ್ತಾ ಇದ್ದಾರೆ. ಅವ್ರು ಏನ್ ಮಾತಾಡ್ತಾರೆ ಅಂತ ನೀವೇ ನೋಡ್ಕೊಂಡ್ ಬನ್ನಿ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಕರುನಾಡು ಸಮರ ಸೇನೆಯ ದಾವಣಗೆರೆ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ರಮೇಶ್ ಬೇಳೂರವರು ನಮ್ಮ ಜೊತೆ ಇದ್ದಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇದೇ ತಿಂಗಳು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಕರುನಾಡು ಸಮರ ಸೇನೆಯಿಂದ ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ತಾ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಕಾರ್ಯಕ್ರಮದ ವಿಶೇಷತೆ ಏನು ಎಂಬುದರ ಬಗ್ಗೆ ಅವರಿಂದಲೇ ತಿಳ್ಕೊಳ್ಳೋಣ ವೀಕ್ಷಕರೇ. ಸರ್ ನಮಸ್ತೆ. ಇವತ್ತು ನಾವು ನಿಮಗೆ Dvg Voice ಕಡೆಯಿಂದ ಬಂದಿದ್ದೀವಿ. ನಮ್ಮ Dvg Voice ವೀಕ್ಷಕರಿಗೆ ಹಾಗೂ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಯವರಿಗೂ ಸಹ ಒಂದು ವಿಶೇಷವಾದ ದಾರಿದೀಪ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದು ನಿಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವರ ಒಂದು ಐಡಿಯಾನೋ ಅಥವಾ ನೀವು ಕೊಟ್ಟಿರ್ತಕ್ಕಂಥ ಒಂದು ಐಡಿಯಾನೋ?
ಇದು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಸುರೇಶ್ ಅಣ್ಣವರು ಈ ಒಂದು ಎಲ್ಲ ವಿಚಾರಕ್ಕೂ ಅವರೇ ಸಹ ಹೆಚ್ಚು ಕಡಿಮೆ ಅಂತಂದರೆ ಅವರ ಒಂದು ದೊಡ್ಡ ಬುದ್ಧಿವಂತಿಕೆ, ಅವ್ರಿಗಿರೋಂಥ ಒಂದು ವಿದ್ಯಾ ಬುದ್ಧಿಗೆ, ಅವರು ಶ್ರಮ ಹದಿನೆಂಟು ವರ್ಷದ ಈ ಸಂಘಟನೆಗೆ ಪಟ್ಟಿರುವಂಥ ಶ್ರಮಕ್ಕೆ ಹೆಚ್ಚಾಗಿ ಅವರೇ ಇದಕ್ಕೆಲ್ಲದು ಒಂದು ದಾರಿದೀಪ ಅಂತಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವೊಂದು ಗೋರ್ಮೆಂಟ್ ಶಾಲೆ ಕಾಲೇಜುಗಳಲ್ಲಿ ಸಿ ಇ ಟಿ ನೀಟು ಕೊಡಬೇಕು ಅಂತ ಅಂದರೆ ಬಡವ್ರ ಮಕ್ಕಳು ಡಾಕ್ಟ್ರು ಇಂಜಿನಿಯರ್ ಆಗಬಾರ್ದಾ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಾವೊಂದು ಹೋರಾಟ ಇಟ್ಕೊಂಡಿವಿ.
ಎಸ್
ಆ ಹೋರಾಟನ ಎ ಸಿ ಅವರಿಗೆ ಮನವಿ ಕೊಡೋ ಮೂಲಕ ಇಲ್ಲೇ ಅಂಬೇಡ್ಕರ್ ಸರ್ಕಲಿಂದ ಅವತ್ತು ನಾವು ಒಂದು ಮೆರವಣಿಗೆ ಎ ಸಿ ಕಚೇರಿಗೆ ಹೋಗ್ತೀವಿ.
ಎ ಸಿ ಕಚೇರಿವರೆಗೂ ಹೋಗ್ತೀರಾ? ಹ್ಞೂ
ಅದ್ರ ಮೇಲೆ ಮೂವತ್ತನೇ ತಾರೀಕು ಬೆಳಿಗ್ಗೆ ಒಂದು ವಿಶೇಷವಾಗಿ ಒಂದು ಎರಡು ಜೊತೆ ಮದುವೆ ಇದೆ. ಆ ಮದುವೆ ಅಂದರೆ ಕುವೆಂಪು ಅವರು ಒಂದು ಆಶ್ರಯದಲ್ಲಿ ಅಂತಂತ ಅನ್ನೋಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಕುವೆಂಪು ಅವರು ಅವರ ಮಗನ ಮದುವೆ ಮಾಡಿದರು, ತೇಜಸ್ವಿ ಚಂದ್ರ ಅಂತ, ಪೂರ್ಣಚಂದ್ರ ಅಂತೇಳಿ.
ತೇಜಸ್ವಿ ಪೂರ್ಣಚಂದ್ರ. ಎಸ್ ಎಸ್
ಆ ಆ ಮ ನಿಟ್ಟಿನಲ್ಲಿ ನಾವೊಂದು ಮದುವೆ ಮಾಡ್ತಾಯಿದ್ದೀವಿ ವಿಶೇಷವಾಗಿ.
ಹ್ಞೂ
ಅದರಲ್ಲಿ ಸಹ ಭಾಳ ತಿಳಿದಂಥವ್ರು, ಆಮೇಲೆ ಸಾಹಿತಿಗಳು ಅವರು ಆ ಬಂದು ಅವರು ಮದುವೆ ಮಾಡೋಂಥ ಒಂದು ಕಾನ್ಸೆಪ್ಟ್ ಇದು. ಹಾಗಾಗಿ ಎಲ್ಲರೂ ನಮ್ಮ ಮತ್ತೆ ಸಾಯಂಕಾಲ ಸಹ ಅವತ್ತು ಮೂವತ್ತನೇ ತಾರೀಕು ಸಂಜೆ ವಿಶೇಷ
ನೃತ್ಯ
ನೃತ್ಯ ತಂಡ ಮತ್ತು ಕಲಾ ತಂಡಗಳ ಪ್ರದರ್ಶನ ಇದೆ, ಅಂದರೆ ಡ್ಯಾನ್ಸ್ ಕಾಂಪಿಟೇಷನ್ ಇದೆ. ಅದರಲ್ಲಿ ಸಹ ಮತ್ತು ಅದು ಅದೇ ವೇದಿಕೆಯಲ್ಲಿ ಸಂಜೆ ಮರಳಿ ಮನಸ್ಸಾಗಿದೆ ಎಂಬ ಒಂದು ಸಿನಿಮಾ ಟೀಸರ್ ಬಿಡುಗಡೆ ಇದೆ.
ಅದೇ ದಾವಣಗೆರೆ ಪ್ರೊಡ್ಯೂಸರ್ ಅಂತ ಕೇಳ್ಪಟ್ಟೆ.
ಅವರು ನವೀನ್ ಮುದ್ದೇಗೌಡ್ರು ಅಂತೇಳಿ ಪ್ರೊಡ್ಯೂಸರ್ ಅವರು, ಅವರು ಸಹ ಹೀರೋ ಹೀರೋಯಿನಿ ಅವರೆಲ್ಲ ಬರ್ತಾರೆ.
ಹ್ಞೂ
ಅಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮದಲ್ಲೇ ನಾವು ಟೀಸರ್ ಬಿಡುಗಡೆ ಮಾಡ್ತಾಯಿದ್ದೀವಿ.
ಓಕೆ. ಈ ಜನರಿಗೆ ನೀವು ಅಂದರೆ ಏನು ನಾನು ಈಗ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕನ್ನಡ ರಾಜ್ಯೋತ್ಸವ ಅಂತಂದರೆ ನೆಲ ಜಲ ಭಾಷೆ ಅನ್ನೋ ಒಂದು ಸಮಯದಲ್ಲಿ ನೀವು ಈ ಕುವೆಂಪು ಅವರ ಕಾನ್ಸೆಪ್ಟನ್ನು ತಗೊಂಡು ತೆಗೆದುಕೊಂಡಿರ್ತಕ್ಕಂಥದ್ದು ಪ್ರತಿಯೊಂದು ಸಂಘಟನೆಯವರಿಗೂ ಸಹ ಒಂದು ಉತ್ಸಾಹ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇವತ್ತು ನಿಮ್ಮನ್ನು ನೋಡಿ ಬೇರೆಯವರು ಫಾಲೋ ಮಾಡಬೇಕು. ಯಾವುದೇ ಒಬ್ಬ ಜಿಲ್ಲಾಧ್ಯಕ್ಷರಾಗಿರಲಿ, ಯಾವುದೇ ಒಂದು ಸಂಘಟನೆ ಆಗಿರಲಿ, ಆ ರೀತಿಯಾದಂಥ ಕೆಲಸ ಮಾಡ್ತಾ ಇದ್ದೀರಾ. ಇನ್ನು ಮುಂಬರ್ತಕ್ಕಂಥ ಯುವಕರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಇದನ್ನು ನಾವು ಮಾಡ್ತೀವಿ ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ಎಲ್ಲ ಸಂಘಟನೆಯವರು ಇದನ್ನು ಮಾಡಲೇಬೇಕಂತ ಹೇಳ್ತೀನಿ.
ಹ್ಞೂ
ಯಾಕಂದರೆ ಎಲ್ಲರಿಗೂ ನಾವು ಮಾಡೋಂಥ ಒಂದು ಕೆಲಸ ಇನ್ನೂ ಮುಂದೆ ಬರುವಂಥ ಪೀಳಿಗೆಗೆ ದಾರಿದೀಪ ಆಗ್ಬೇಕು.
ಎಸ್ ಎಸ್
ಸುಮ್ಮನೆ ಈಗ ನಾವೊಂದು ಸಂಘಟನೆ ಕಟ್ಕೊಂಡ್ವಿ, ಸುಮ್ಮ ಶಾಲಾಕಂತ ತಿರುಗಿದ್ವಿ ಅಂದ್ರೆ ಅದೇನು ಅದಕ್ಕೆ ಅರ್ಥ ಇಲ್ಲದಿದ್ರೆ ಅದು ಈ ಶಾಲೆಗೆ ಅರ್ಥ ಇಲ್ದಂಗೆ ಆಗುತ್ತೆ.
ಹ್ಞೂ
ನಾನು ಹೇಳೋದು ಮುಂದೆ ಬರೋ ಪೀಳಿಗೆಗೆ ಒಂದು ಒಳ್ಳೆ ಒಂದು ಸಂದೇಶ ಕೊಡ್ಬೇಕು. ಯಾರೇ ಸಂಘಟನೆ ಆಗಲಿ, ನಾವೇನು ನಮ್ಮ ಸಂಘಟನೆ ಇನ್ನೊಂದು ಸಂಘಟನೆ ಅಂತೇಳಿ ಎಲ್ಲರೂ ಕೈ ಜೋಡಿಸಿ ಒಂದು ಮುಂದೆ ಬರೋ ಪೀಳಿಗೆಗೆ ಒಂದು ಒಳ್ಳೆ ಸಂದೇಶ ಕೊಡ್ಬೇಕಂತೇಳಿ ಇವೆಲ್ಲ ಕಾರ್ಯಕ್ರಮ ನಾವು ಒಂದು ಇಟ್ಕೊಂಡಿರೋದು.
ಇದಿಷ್ಟು ನಮ್ಮ ದಾವಣಗೆರೆ ಕರುನಾಡು ಸಮರ ಸೇನೆಯ ದಾವಣಗೆರೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬೇಳೂರು ರಮೇಶ್ ಅವರ ಮನಸ್ಸಿನ ಮಾತು.